Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಭಾನುವಾರ ದಿವಸ 5:30 ಆಗಿದೆ. ನಮ್ಮ ಇಶಾನಿನ ನಾವು ಅಂದರೆ ನಾವು RT ನಗರಕ್ಕೆ ಹೋಗಿ ಅಲ್ಲಿಂದ ಬಂದಿದ್ದೀವಿ ಇವಾಗ ತಾನೇ. ಅವಳಿಗೆ ಇವಾಗ ನಿದ್ದೆ ಬರ್ತಾಯಿದೆ. ಅವಳನ್ನ ಸ್ವಲ್ಪ ಹೊತ್ತು ಮಲಗಿಸ್ಬೇಕು. ಅವಳಿಗೆ ನಿದ್ದೆ ಬಂದರೆ ನೆಲದ ಮೇಲೆ ಆರಾಮ್ಸೆ ಮಲ್ಕೊಳ್ತಾಳೆ. ಇಲ್ಲ ಅಂದರೆ ನಾನೇ ಕೆಲವೊಂದು ಸಾರಿ ಕೇಜಲ್ಲಿ ಎತ್ಬಿಟ್ಟು ಮಲಗಿಸ್ತೀನಿ. ನೋಡಿ, ಅವಳನ್ನ ಇವತ್ತು ಸ್ನಾನ ಆಗಿದೆ ಅಲ್ವಾ, ಅವಳಿಗೆ ಸ್ವಲ್ಪ ಟಯರ್ಡ್ ಕೂಡ ಆಗಿದೆ, ಜರ್ನಿನೂ ಆಯಿತು. ತುಂಬ ಅವಳನ್ನ ನೋಡಿದ್ರೆ ಮುದ್ದು ಬರುತ್ತೆ. ತುಂಬ ಘಮ ಘಮ ಅಂತ ಇರ್ತಾಳೆ ಅವಳು, ತುಂಬ ಫ್ರೆಶ್ ಸ್ಮೆಲ್ ಇರ್ತಾಳೆ ಅಂತಲೇ ಹೇಳ್ತೀನಿ. ಇದೊಂಥರ ಟೆಡ್ಡಿ ಬೇರ್ ಥರ ನಮ್ಮ ಮನೇಲಿ ಈ ಟಾಯ್ ಪೂಡಲು ನಮ್ಮ ಇಶಾನಿ. ಇದು ಪೆಟ್ಟೆಲ್ಲ ನಮಗೆ ಮಗುಗಿಂತ ಹೆಚ್ಚು ಅಂತಲೇ ಹೇಳ್ತೀನಿ. ಅವಳನ್ನ ಎಷ್ಟು ಮುದ್ದು ಮಾಡಿದ್ರೂ ಕಡಿಮೆನೇ. ನಮ್ಮ ಮನೆಯವರು ಎಷ್ಟು ಮುದ್ದು ಮಾಡ್ತೀಯ, ಸಾಕ್ಬಿಡು ಆ ಮಗುನ, ಎಷ್ಟು ಹಿಸ್ಕಾಡ್ತೀಯ, ಅದಕ್ಕೆ ಮೈಕೈ ನೋವು ಬರಲ್ವಾ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಅವಳನ್ನ ಕೇಜಲ್ಲಿ ಮಲಗಿಸೋಗಿಂತ ಮುಂಚೆ ಅವಳನ್ನ ಸ್ವಲ್ಪ ಹೊತ್ತು 2 ನಿಮಿಷ ಅವಳನ್ನ ಎತ್ಕೊಂಡು ಅವಳಿಗೆ ಈ ಥರ ಉಯ್ಯಾಲೆ ಆಡಿಸಿ ಅವಳನ್ನ ಸ್ವಲ್ಪ ಮುದ್ದು ಮಾಡಿ ಅವಳಿಗೆ ಒಂದೆರಡು ಪಪ್ಪಿ ಕೊಟ್ಟು ಆಮೇಲೆ ಕೇಜಲ್ಲಿ ಅವಳನ್ನ ಮಲಗಿಸ್ತೀನಿ. ಇವಾಗ ಬಂದಿದ್ದೀವಿ. ಹಾಗೆಯೇ ನಮ್ಮನೆಯವರು ಅವರು ಟೀನೋ ಬಾದಾಮ್ ಮಿಲ್ಕೋ ಮಾಡ್ಕೊಳ್ತಾ ಇದ್ದಾರೆ.
Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ, ಭಾನುವಾರ ಸರಿಯಾಗಿ 5:30 ಆಗಿದೆ. ನಮ್ಮ ಭಾವ ಮನೆಯಿಂದ ಇವಾಗ ಬಂದ್ವಿ, RT ನಗರಿಂದ ಇವಾಗ ಬಂದಿದ್ದೀವಿ. ಫುಲ್ ಇವ್ರು ಟಯರ್ಡ್ ಆಗಿದ್ದಾಳೆ. ಒಂದು ಬೆಳಗ್ಗೆ ಸ್ನಾನ ಮಾಡಿದ್ದು, ಆಮೇಲೆ ಇಲ್ಲಿಂದ ಅಲ್ಲಿ 1 ಅವರ್ ಜರ್ನಿ, ಅಲ್ಲಿಂದ ಇಲ್ಲಿ ಮತ್ತೆ 1 ಅವರ್ ಜರ್ನಿ. ಸೊ ನಾವು ಮನೆ ಬಿಟ್ಟಾಗ ಸರಿಯಾಗಿ ಬೆಳಗ್ಗೆ 10:30 ಆಗಿತ್ತು. ಮತ್ತು ಇವಾಗ 5:30ಗೆ ಎಷ್ಟೊತ್ತಿಗೆ ನಮ್ಮ ಮನೇಲಿದ್ದೀವಿ. ಇವಾಗ ಇವಳಿಗೆ ಸ್ವಲ್ಪ ಟಯರ್ಡ್ ಆಗಿದೆ, ಮಲಗಿದ್ದಾಳೆ, ರೆಸ್ಟ್ ತೊಗೊತಾ ಇದ್ದಾಳೆ. ತುಂಬ ಒಂದು ಸಂಡೇ ತುಂಬ ಚೆನ್ನಾಗಿತ್ತು, ಹ್ಯಾಪಿಯಾಗಿತ್ತು, ಖುಷಿಯಾಗಿತ್ತು ಅಂತ ಹೇಳ್ತೀನಿ. ಏನಾದರೂ ಯಾವಾಗಲಾದರೂ ಹೋಗಿ ಬರೋದಕ್ಕೆ ನಮಗೂ ಒಂದು ನಮ್ಮ ಭಾವ ಮನೆ ಬೆಂಗಳೂರಲ್ಲಿ ನಮಗೆ ಏನಾದರೂ ಬೇಜಾರಾದಾಗ ಹೋಗಿ ಒಂದು ನೋಡಿಕೊಂಡು, ಪವನ್ಗೆ ನಮ್ಮ ಇಶಾನ್ ಕಂಡ್ರೆ ತುಂಬ ಇಷ್ಟ, ಪವನ್ಗೆ ಇಶಾನಿ ಕಂಡ್ರೆ ಇಷ್ಟ, ಇಶಾನಿಗೂ ಪವನ್ ಕಂಡ್ರೆ ತುಂಬ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಮತ್ತು ನಮ್ಮ ಭಾವನೂ ಹಾಗೆ ಮಾತಾಡ್ಸ್ಕೊಂಡು ಬಂದಂಗೆ ಆಗುತ್ತೆ. ನಮಗೂ ಒಂದು ಮತ್ತೆ ಹೋಗಿ ಬಂದು ಮತ್ತೆ ಆಮೇಲೆ ಅಲ್ಲೇ ಮತ್ತೆ ಸ್ವಲ್ಪ ಹಾಗೇ ಸುತ್ತಾಡಿಕೊಂಡು ಏನಾದರೂ ತೊಗೊಂಬರೋದಿದ್ರು ತೊಗೊಂಬರ್ಬೋದು ಅಂದ್ಬಿಟ್ಟು ಹೋಗಿ ಬಂದಿದ್ದಾಯಿತು. ಬರಬೇಕಾದ್ರೆ ಅಲ್ಲೇನೂ ಮಳೆ ಇರಲಿಲ್ಲ, ಆ ಕಡೆ ನಾರ್ತ್ ಬೆಂಗಳೂರು ಮಳೆ ಇರಲಿಲ್ಲ, ಸೌತ್ ಬ್ಯಾಂಗ್ಳೂರು ತುಂಬ ಮಳೆಯಾಗಿದೆ. ಬಟ್ ನಾವು ಮಳೆನಲ್ಲಿ ಸಿಗಾಕೊಳ್ಳಿಲ್ಲ, ಅದೊಂದು ತುಂಬ ಖುಷಿ ವಿಷಯ. ನಮ್ಮ ಈಶಾನಿ ಅಂತೂ ಫುಲ್ ಖುಷಿಯಾಗಿದ್ದಾಳೆ, ಸ್ನಾನ ಮಾಡಿಕೊಂಡು ಟಯರ್ಡ್ ಆಗಿದ್ದಾಳೆ, ಇವಾಗ ರೆಸ್ಟಿಂಗ್ ಮಾಡ್ತಾ ಇದ್ದಾಳೆ. ಆರಾಮಾಗಿ ಅವಳೊಂದು 2-3 ಅವರ್ಸ್ ನಿದ್ದೆ ಮಾಡಲಿ, ಅವಳದು ಊಟ ಆಗಿದೆ. ಅವಳನ್ನ ನಮಗೆ ಸುತ್ತಾಡ್ಸೋಕ್ಕೆ ತುಂಬ ತುಂಬ ಖುಷಿ ಆಗುತ್ತೆ, ಅವಳನ್ನ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ. ಅದು ಒಂದು ಹ್ಯಾಪಿ ಕಿಡ್, ಹ್ಯಾಪಿ ಬೇಬಿ, ಖುಷಿ ಬೇಬಿ. ತುಂಬ ಹೈಜೀನ್ ಅವಳು, ತುಂಬ ಅಂದರೆ ತುಂಬ ಇಂಟೆಲಿಜೆಂಟು, ತುಂಬ ಬ್ರಿಲಿಯಂಟು, ತುಂಬ ಹೇಳಿದ ಮಾತು ಕೇಳ್ತಾಳೆ. ಅಬ್ಸರ್ವ್ ಮಾಡೋದು ಜಾಸ್ತಿ, ನಾವು ಹೇಗಿದ್ದೀವಿ, ನಾವು ಏನು ಮಾಡ್ತೀವಿ, ನಮ್ಗೆ ಯಾವ ಥರ ಇದ್ದರೆ ಇಷ್ಟ ಆಗುತ್ತೆ, ಸೊ ನಾವು ಹೇಳೋ ಮಾತನ್ನ ಯಾವ ಥರ ಕೇಳಬೇಕು, ನಮ್ಮ ಜೊತೆ ಹೇಗೆ ಅವಳು ಎಲ್ಲ ಅಂದರೆ ನಮ್ಮ ಜೊತೆ ಯಾವ ಥರ ಅವಳು ಇರಬೇಕು ಅನ್ನೋದನ್ನು ಅವಳು ತುಂಬಾ ಅವಳಿಗೆ ಇಂಟೆಲಿಜೆಂಟ್ ಒಂದು ಮಗು ಇದೆ, ಬೇಬಿ ಇದೆ, ಪೆಟ್ ಇದೆ ಅಂತ ಹೇಳ್ತೀನಿ. ಅದೇ ಥರ ಇದ್ದಾಳೆ. ಒಂದು ನಮ್ಮ ಮನೇಲಿ ಶಬ್ದ ಮಾಡಲ್ಲ, ಒಂದು ಮನೇಲಿ ಗಲೀಜು ಮಾಡಲ್ಲ, ಎಲ್ಲಂದ್ರಲ್ಲಿ ಗಲೀಜು ಮಾಡೋದು, ಸುಸು ಪಾಟಿ ಮಾಡೋದು, ಅಸಹ್ಯ ಮಾಡೋದು ಏನೂ ಮಾಡಲ್ಲ. ನಾವು ಅವಳನ್ನ ನೋಡ್ಕೊಳ್ತಾ ಇಲ್ಲ, ಅವಳನ್ನ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ. ಅವಳು ಬಂದಿದ್ರಿಂದ ನಾವು ಇನ್ನೂ ಖುಷಿಯಾಗಿದ್ದೀವಿ, ಹ್ಯಾಪಿಯಾಗಿದ್ದೀವಿ. ಕೆಲವೊಬ್ರು ಹೇಳ್ತಾರೆ ಕೂದಲು ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ. ಮನುಷ್ಯರ ಕೂದಲು ಕೂಡ ಎಲ್ಲಂದ್ರಲ್ಲಿ ಇವಾಗ ಬಿದ್ದಿರ್ತವೆ. ನಾನೇ ನೋಡ್ದಂಗೆ ನಮ್ಮ ಇಶಾನಿದು ಒಂದು ಕೂದಲು ಕೂಡ ಎಲ್ಲೂ ಬರಲ್ಲ, ನಮ್ಮ ಮನೆ ಒಳಗೂ ಬರಲ್ಲ, ಮನೆಯಿಂದ ಹೊರಗೂ ಬರಲ್ಲ. ಹಾಗೆ ನಾವು ಆ ಮಗುನ, ನಾವು ಆ ಪೆಟ್ಟನ್ನ ನೋಡ್ಕೊಳ್ತಾ ಇದ್ದೀವಿ. ನನ್ನ ಪ್ರಕಾರ ಪ್ರಾಣಿಗಳು, ಆನಿಮಲ್ಸ್ ಅಂದರೆ ದೇವರ ಸ್ವರೂಪನೇ ಅದು. ನೇಚರ್, ಪ್ರಕೃತಿ, ಪ್ರಕೃತಿ ಅಂದ್ರೇ ದೇವರು. ಸೊ ಬೀದಿ ನಾಯಿನೂ ಬೇರೆ, ನಾವು ಬೀದಿ ನಾಯಿಗೂ ಊಟ ಹಾಕಿ ಬರ್ತೀವಿ, ಅದನ್ನು ಅಷ್ಟೇ ನಾವು ಇದನ್ನು ಮಾಡ್ತೀವಿ. ಮನೇಲೇ ಒಂದು ಸೊಸೈಟಿ ರೈಸ್ನೇ ಆಗಲಿ, ಬಿಸಿ ಅನ್ನ ಮಾಡಿ ಅದಕ್ಕೆ ಮೊಸರು ಹಾಕಿ ಮತ್ತು ಅದ್ರ ಜೊತೆಗೆ ಒಂದಿಷ್ಟು ಪೆಡಿಗ್ರಿನೂ ನಾನು ಮಿಕ್ಸ್ ಮಾಡಿಬಿಟ್ಟು ಒಂದಿಷ್ಟು ಅನ್ನ ತಗೊಂಡು ನಾವು ಹೋಗಿ ಹೊರಗಡೆ ಬೀದಿ ನಾಯಿ ಕೂಡ ಹಾಕಿ ಬರ್ತೀವಿ. ಸೊ ಹಾಗೆ ನಮ್ಮ ಇಶಾನಿನ ನೋಡ್ಕೊಳ್ಳೋದಕ್ಕೆ ನಮಗೆ ತುಂಬ ಖುಷಿ ಇದೆ. ಇವಾಗ ಅವಳಿಗೆಲ್ಲ ಅರ್ಥ ಆಗುತ್ತೆ. ಅಂದರೆ ನಮ್ಮ ಭಾವ ಮನೆಗೆ ನಾವು ಹೋಗ್ತಾ ಇರೋದು, ಅವ್ರ ಮನೆಗೆ ಹೋದ್ರೂ ಖುಷಿಯಾಗಿ ಹ್ಯಾಪಿಯಾಗಿರ್ತಾಳೆ. ಮತ್ತು ಇಲ್ಲಿ ಬಂದ್ರೂ ಇಲ್ಲಿ ನಮ್ಮ ಮನೆಗೆ ಬಂದ ತಕ್ಷಣ ಅವಳಿಗೆ ಅವಳದು ಇದೊಂದು ಟೆರಿಟರಿ ಅಲ್ವಾ, ಸೊ ಹುಟ್ಟಿದಾಗಿಂದ ಇವಳದು ಟೆರಿಟರಿ, ಅವಳ ಸ್ಮೆಲ್ ಇರುತ್ತೆ. ಬಂದ ತಕ್ಷಣ ಅವಳು ಆರಾಮ್ಸೆ ಮಲ್ಕೊಳ್ತಾಳೆ. ನಾವು ಅವಳಿಗೇನು ಡಿಸ್ಟರ್ಬ್ ಮಾಡಲ್ಲ. ಅವಳಿಗೆ ಆಟ ಆಡಬೇಕಾದಾಗ ಆರಾಮ್ಸೆ ಆಟ ಆಡೋಕೆ ಬಿಡ್ತೀವಿ, ಆಟ ಆಡ್ಕೊಳ್ತಾಳೆ. ಅವಳಿಗೆ ತುಂಬ ಸ್ವಲ್ಪ ಟಯರ್ಡ್ ಆಯಿತು, ರೆಸ್ಟ್ ಬೇಕು ಅನಿಸಿದ್ರೆ ಆರಾಮಾಗಿ ಅವಳು ಇಲ್ಲೇ ದಿವಾನ ಪಕ್ಕ ನೆಲದ ಮೇಲೆ, ನೆಲ ಇಷ್ಟ ಅವಳಿಗೆ, ತಣ್ಣಗಿರೋ ನೆಲದ ಮೇಲೆ ಮಲ್ಗೋಕೆ ಇಷ್ಟ. ಒಂದೊಂದು ಸಾರಿ ನಾವೇ ಪಾಪ ತುಂಬ ತಣ್ಣಗಾಗುತ್ತೆ ಅಂದ್ಬಿಟ್ಟು ಕೇಜಲ್ಲಿ ಕೂಡ ಅವಳ ಹೌಸ್, ಅವಳ ನೆಸ್ಟ್ ಅವಳಿಗಿರಲಿ ಅಂತ ಅವಳನ್ನ ಅಲ್ಲಿ ಮಲಗಿಸ್ತೀವಿ. ಸೊ ಹೀಗೆ ಕೇಜಲ್ಲಿ ಕೂಡ ಅವಳು ಒಂದು ದಿವಸನೂ ಇವತ್ತುವರೆಗೂ ಸುಸು ಪಾಟಿ ಮಾಡಿಲ್ಲ. ಅವಳಿಗೆ ನಾವು ಯಾವ ಥರ ನಾವು ಟ್ರೈನ್ ಮಾಡ್ತೀವಿ, ಮಕ್ಕಳೇ ಆಗಲಿ ಪ್ರಾಣಿಗಳೇ ಆಗಲಿ, ನಾವು ಯಾವ ಥರ ಅವ್ರಿಗೆ ಟ್ರೈನಿಂಗ್ ಮಾಡ್ತೀವಿ, ನಾವು ಯಾವ ಥರ ಅವ್ರಿಗೆ ಡಿಸಿಪ್ಲಿನ್ ಕೊಡ್ತೀವಿ ಚಿಕ್ಕ ವಯಸ್ಸಿಂದನೇ, ಅವಾಗಿಂದನೇ ಅದು ಹೇಳ್ತಾರಲ್ಲ, ಚಿಗುರಲ್ಲಿನೇ ಅದೇನೋ ಹೇಳ್ತಾರಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಸೊ ಅದನ್ನು ಚಿಕ್ಕ ವಯಸ್ಸಿಂದನೇ, ಚಿಕ್ಕ ಮಗು ಇದ್ದಾಗಲೇ ನಾವು ಅದನ್ನೆಲ್ಲ ಅಭ್ಯಾಸಗಳನ್ನ ಹೇಳ್ಕೊಡ್ಬೇಕು. ಇವಳು ನಮ್ಗೆ ಹಾಗೇ ಇದ್ದಾಳೆ, ಯಾವತ್ತೂ ನಮಗೆ ಬೇಜಾರಾಗಲ್ಲ. ಇವಳನ್ನ ಸ್ನಾನ ಮಾಡ್ಸೋಕೆ ನನಗಂತೂ ತುಂಬ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಆಮೇಲೆ ಕೆಲವೊಬ್ಬರು ದಿನ ಸ್ನಾನ ಮಾಡಿಸ್ತೀರಾ ಮಾಡಿಸಲ್ವಾ ಅಂತ ಕೇಳ್ತಾರೆ. ಬುದ್ಧಿ ಇದು ಕೇಳ್ತಾರೋ ಬುದ್ಧಿ ಇಲ್ದೆಲ್ಲ ಕೇಳ್ತಾರೋ ಗೊತ್ತಿಲ್ಲ. ದಿನ ಸ್ನಾನ ಮಾಡಿಸಲ್ವಾ ನೀವು ನಾಯಿ ಮರಿಗೆ ಅಂತ ಕೇಳ್ತಾರೆ. ನಾಯಿ ಮರಿಗೆ ದಿನ ಸ್ನಾನ ಮಾಡಿಸಿದ್ರೆ ಅದು ಜೀವ ಇರುತ್ತಾ ಅದಕ್ಕೆ? ಹಾಂ, ಮನುಷ್ಯರೇ ದಿನ ಸ್ನಾನ ಮಾಡ್ಕೊಳ್ಳಲ್ಲ. ಇವಾಗ ಟೈಫಾಯ್ಡು ಫೀವರ್ ಬಂದರೆ ಮನುಷ್ಯರು ಯಾರಾದರೂ ಸ್ನಾನ ಮಾಡ್ತಾರಾ? ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದರೆ ಸ್ನಾನ ಮಾಡಿ ಮಾಡಿ ಮಲ್ಕೊಳ್ತಾರಾ? ಇಲ್ವಲ್ಲ. ದೇವ್ರು ಇದಕ್ಕೆ ಏನು ನೇಚರ್, ಪ್ರಕೃತಿ ಏನು ಇದಕ್ಕೆ ಕೊಟ್ಟಿದೆ, ಒಂದು ತಡ್ಕೊಳ್ಳೋ ಶಕ್ತಿ, ಅದನ್ನು ನಾವು ಅದ್ರ ಪ್ರಕಾರ ನಾವು ಇರಬೇಕು. 15 ಡೇಸ್ಗೆ ಒಂದು ಸಾರಿನೋ 10 ಡೇಸ್ಗೆ ಒಂದು ಸಾರಿನೋ ನಾಯಿ ಮರಿಗಳಿಗೆ ಸ್ನಾನ ಮಾಡಿಸೋದಿದೆ, ಆಯಿತಾ?
ಬೀದಿ ನಾಯಿಗಳಂತೂ ಅದನ್ನೂ ಇರಲ್ಲ, ಅದು ಹಾಗೇನೆ ಓಡಾಡ್ಕೊಂಡು ಇರ್ತವೆ ಬೀದಿ ನಾಯಿಗಳು, ನಾಟಿ ನಾಯಿಗಳು ಅಂತ ಹೇಳ್ತಾರಲ್ಲ ಅದು. ಇದಕ್ಕೆ ನಾವೆಲ್ಲ ಹೈಜೀನಾಗಿ ನೋಡ್ಕೊಳ್ತೀವಿ. ಸೊ ಇವಾಗ ನಾವು ನಮ್ಮ ಮನುಷ್ಯರ ಮಕ್ಕಳನ್ನೇ 3 ತಿಂಗಳಿಗೆ ಅದಕ್ಕೇನು ಟ್ರೈನಿಂಗ್ ಇರುತ್ತೆ, ಮಲಗ್ದಲ್ಲೇ ಪಾಟಿ ಸುಸು ಮಾಡುತ್ತೆ. ನಾವು ಊಟ ಮಾಡಬೇಕಾದ್ರೂ ಮಗು 3 ತಿಂಗಳ ಮಗು ನಮ್ಮ ಮನೇಲಿದೆ ಅಂದರೆ ಪಾಟಿ ಸುಸು ಮಾಡುತ್ತೆ. 1 ವರ್ಷದ 2 ವರ್ಷದ ಮಗು ಇದೆ ಅಂದ್ರೂ ಎಷ್ಟೋ ಸುಸು ಪಾಟಿಗಳು ಮಾಡ್ಕೊಳ್ಳುತ್ತೆ. ಸೊ ಅದೆಲ್ಲ ಕೈಯಿಂದನೇ ತಾನೇ ಎಲ್ಲರೂ ಕ್ಲೀನ್ ಮಾಡ್ತಾರೆ. ಹಾಗೆ ಅಸಹ್ಯ ಪಟ್ಕೊಳ್ಳೋದು ನನ್ಗೆ ಕಂಡ್ರೆ ಇಷ್ಟ ಆಗಲ್ಲ. ನನಗೆ ಅಸಹ್ಯ ನಾಯಿ ಮರಿನ ನೋಡಿ ಅಸಹ್ಯ ಪಟ್ಕೊಳ್ಳೋರನ್ನ ಕಂಡ್ರೆ ನನಗೆ ಇಷ್ಟ ಆಗಲ್ಲ. ಇದು 3 ತಿಂಗಳು ಅಷ್ಟೇ ಇದ್ದದ್ದು. ಇವಾಗ ಮನೆ ಒಳಗಡೆ ಅವಳು ಯಾವತ್ತೂ ಅವಳು ಸುಸು ಪಾಟಿ ಮಾಡಿಲ್ಲ. ಹೇಗೆ ನಾವು ನಮ್ಮ ಮಗು 3 ತಿಂಗಳು 4 ತಿಂಗಳ ಮಗು ಇದ್ದರೆ ನಾವು ಅದು ಎತ್ತಿ ಬಿಸಾಕ್ತೀವೋ ಗಲೀಜನ್ನ, ಅದೇ ಥರ ನ್ಯೂಸ್ ಪೇಪರು ಟಿಶ್ಯೂ ಪೇಪರ್ ಏನೋ ತೊಗೊಂಡು ನಾವು ಬಿಸಾಕ್ತೀವಿ. ಮಕ್ಕಳನ್ನ ಹೇಗೆ ನೋಡ್ಕೊಳ್ತೀವೋ ಅದಕ್ಕಿಂತ ಜಾಸ್ತಿ ಖುಷಿಯಾಗಿ ನಮ್ಮ ಇಶಾನಿನ ನೋಡ್ಕೊಳ್ತೀವಿ. ನಮಗೆ ತುಂಬ ತುಂಬ ಖುಷಿ ಇದೆ. ಅವಳು ಖುಷಿಯಾಗಿರಬೇಕು ನಮಗಷ್ಟೇ. ನಮಗೆ ಎಷ್ಟನ ದುಡ್ಡು ಖರ್ಚಾಗಲಿ, ಅವಳಿಗೆ ನಾವು ಏನೇ ವ್ಯಾಕ್ಸಿನ್ ಕೊಡಿಸ್ಬೇಕು, ಏನೇ ಫುಡ್ ತರಬೇಕು, ಎಷ್ಟೇ ಟಾಯ್ಸ್ ತರಬೇಕು, ಏನೇ ಶಾಂಪು ತರಬೇಕು, ಖರ್ಚು ಬಗ್ಗೆ ಎಕ್ಸ್ಪೆನ್ಸ್ ಬಗ್ಗೆ ಅವಳಿಗೋಸ್ಕರ ನಾವು ಏನೂ ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಮನೆಯವರಾಗಲಿ ನಾನಾಗಲಿ, ನಮ್ಮ ಮನೆಯವ್ರಿಗೆ ಅವಳ ಮೇಲೆ ಇನ್ನೂ ಜಾಸ್ತಿ ಪ್ರೀತಿ, ನನಗಿಂತ ತುಂಬ ಜಾಸ್ತಿ ಅವಳ ಮೇಲೆ ಪ್ರೀತಿ, ಲವ್ ಆ್ಯಂಡ್ ಅಫೆಕ್ಷನ್ ಇದೆ. ಸೊ ಹೀಗೆ ನಾನು ಹೇಳೋದು. ಕೆಲವರು ತುಂಬ ಬುದ್ಧಿವಂತರ ಥರ ಏನೋ ತುಂಬ ಹೈಜೀನ್ ಇರೋ ಥರ ಮಾತಾಡ್ತಾರೆ. ಅಯ್ಯೋ ನಿಮ್ಮ ನಾಯಿ ಮರಿಗೆ ಡೈಲಿ ಸ್ನಾನ ಮಾಡಿಸಲ್ವಾ, ಅದು ಕಕ್ಕ ಮಾಡಿದ್ರೆ ಅದಕ್ಕೆ ವಾಶ್ ಮಾಡಲ್ವಾ, ಅದು ಅದಕ್ಕೆ ಇದು ಪಾಟಿ ಜಾಗ ವಾಶ್ ಮಾಡಲ್ವಾ, ಕಕ್ಕ ಮಾಡಿದ್ರೆ ಅದಕ್ಕೆ ವಾಶ್ ಮಾಡಲ್ವಾ, ಅದು ಸುಸ್ತು ಮಾಡಿದ್ರೆ ಬಟ್ಟೆನಲ್ಲಿ ಅದಕ್ಕೆ ಬಾಡಿ ಒರೆಸಲ್ವಾ, ಅದು ಹೊರಗಡೆ ಹೋಗಿ ಬಂದರೆ ಅದಕ್ಕೆ ಕಾಲುಗಳ್ನ ಒರೆಸಲ್ವಾ. ಅವಳು ಮಣ್ಣಲ್ಲೇ ಹೋಗಲ್ಲ. ಫಸ್ಟ್ ಆಫ್ ಆಲ್ ಮನೆಯಲ್ಲಿ ಎಷ್ಟಿರ್ತಾಳೋ, ಮನೇಲಿ ನಾವು ಹೆಂಗೆ ಇಟ್ಕೊಳ್ತೀವೋ ಅಷ್ಟೇ. ಅದು ಟಾಯ್ ಕೂಡಲ್ಲ, ಅದು ಅಷ್ಟೇ ಒಂದು ಟಾಯ್ ಥರ ಇರುತ್ತೆ. ನಾವು ನೀಟಾಗಿ ಹೈಜೀನಾಗಿ ಇಟ್ಕೊಂಡಿದ್ದೀವಿ, ಹಾಗೇ ಇರ್ತಾಳೆ. ನಮ್ಮ ಮನೆಯಲ್ಲಿ ಏನು 2 ಟೈಮ್ಸ್ ನಾವು ಕ್ಲೀನ್ ಮಾಡ್ತೀವಿ ನೆಲನ, ಅವಳು ಅಷ್ಟೇ ಕ್ಲೀನಾಗಿ ಹೈಜೀನಾಗಿರ್ತಾಳೆ. ಕೆಲವೊಬ್ಬರು ತುಂಬ ಬುದ್ಧಿವಂತರು, ಅವ್ರಿಗೆ ಫೀವರ್ ಬರಲ್ಲ, ಅವ್ರಿಗೆ ಯಾವತ್ತೂ ಸ್ಟಮಕ್ ಅಪ್ಸೆಟ್ ಆಗಲ್ಲ, ಅವ್ರಿಗೆ ಯಾವತ್ತೂ ಲೂಸ್ ಮೋಷನ್ ಆಗಲ್ಲ, ವಾಮಿಟ್ ಆಗಲ್ಲ. ಅವ್ರು ಮಾತಾಡೋದು ನೋಡಿದ್ರೆ ಅವರು ಆಕಾಶದಿಂದ ಉದುರಿ ಬಂದಿರೋ ಒಂದು ಇದ್ರ ಥರ ಮಾತಾಡ್ತಾರೆ. ಹಾಗೆ ಅದಕ್ಕೇ ನಾನು ಹೇಳಿದ್ದು, ನಮಗೆ ಖುಷಿ ಇದೆ, ನಮಗೆ ಪ್ರೀತಿ ಇದೆ, ನಾವು ನೋಡ್ಕೊಳ್ತಾ ಇದ್ದೀವಿ. ನಮ್ಮ ರೆಸ್ಪಾನ್ಸಿಬಿಲಿಟಿ, ನಮ್ಮ ಲವ್ ಆ್ಯಂಡ್ ಅಫೆಕ್ಷನ್. ನಮ್ಮ ಇಶಾನಿ ನಮ್ಮ ಪ್ರೀತಿಯ ಮಗು ಅಲ್ಲ, ನಮ್ಮ ಮನೆ ದೇವತೆ ಅವಳು. ಅವಳು ಏನಾದರೂ ಅಟ್ ಅಟ್ ಒಂದು ಬೈ ಆಕ್ಸಿಡೆಂಟ್ಲಿ ಏನಾದರೂ ಅವಳು ಬಂದು ನಮ್ಮ ಕಾಲನ್ನು, ನಮ್ಮ ಮನೆಯವ್ರ ಕಾಲು ನನ್ನ ಕಾಲು ಏನಾದರೂ ನೆಕ್ಕಿದ್ರು ಕೂಡ ನಾವು ಹಾಗೆಲ್ಲ ಮಾಡಬೇಡಮ್ಮ ಅಂತ ಅವಳನ್ನ ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ತೀವಿ. ಅವಳು ನಮ್ಮ ಕಾಲು ಅವಳಿಗೆ ತಾಗಿದ್ರು ಅವಳನ್ನ ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ತೀವಿ. ನಮ್ಮ ಕಾಲು ಅವಳು ನೆಕ್ಕಕ್ಕೂ ನಾವು ಬಿಡಲ್ಲ. ನಮ್ಮ ಕಾಲನ್ನ ನೆಕ್ಕಿದ್ರು ಅವಳಿಗೆ ದೂರ ತಳ್ಳಿಬಿಟ್ಟು ಅವ್ಳು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತೀವಿ. ಅದು ಒಂದು ನಮಗೆ ಅವಳ ಮೇಲಿರೋ ಒಂದು ಕೇರು, ಅವಳ ಮೇಲಿರೋ ಒಂದು ರೆಸ್ಪೆಕ್ಟು, ಅವಳ ಮೇಲೆ ಇಶಾನಿ ಮೇಲಿರೋ ಒಂದು ಲವ್ ಅಂತ ಹೇಳ್ತಾ thank you.